ಪ್ರೈಸ್ ಲಾರ್ಡ್ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯ ನೋಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಇಪ್ಪತ್ತ ಎರಡನೇ ಅಧ್ಯಾಯ ಅದರ ಐವತ್ನಾಲ್ಕನೇ ವಚನ. ಅವರು ಆತನನ್ನು ಹಿಡಿದು ಸಾಗಿಸಿಕೊಂಡು ಮಹಾಯಾಜಕನ ಮನೆಯೊಳಕ್ಕೆ ತೆಗೆದುಕೊಂಡು ಹೋದರು. ಪೇತ್ರನು ದೂರದಿಂದ ಹಿಂದಿಂದೇ ಹೋಗುತ್ತಿದ್ದನು. ಅಂಗಳದ ನಡುವೆ ಅವರು ಬೆಂಕಿ ಹೊತ್ತಿಸಿ ಒಟ್ಟಾಗಿ ಕೂತುಕೊಳ್ಳಲು ಅವರ ನಡುವೆ ಪೇತ್ರನು ಕೂತುಕೊಂಡನು. ಅವನು ಬೆಂಕಿಗೆ ಮುಖವಾಗಿ ಕೂತಿರುವಾಗ ಒಬ್ಬ ದಾಸಿಯು ಅವನ ಅವನ ಸಂಗ್ ಅವನ ಕಂಡು ಅವನ ದೃಷ್ಟಿಸಿ ನೋಡಿ, ಇವನು ಸಹ ಅವನ ಸಂಗಡ ಇದ್ದವನು ಅಂದಳು. ಆದರೆ ಅವನು, ನಾನು ಅವನನ್ನು ಅರಿಯೆನಮ್ಮ ಎಂದು ಹೇಳಿದನು. ತುಸು ಹೊತ್ತಿನ ಮೇಲೆ ಒಬ್ಬನು ಅವನನ್ನು ಕಂಡು, ನೀನು ಸಹ ಅವರಲ್ಲಿ ಒಬ್ಬನು ಅನ್ನಲು ಪೇತ್ರನು, ಅಲ್ಲಪ್ಪ ಅಂದನು. ಹೆಚ್ಚು ಕಡಿಮೆ ಒಂದು ಗಂಟೆ ಹೊತ್ತಿನ ಮೇಲೆ ಇನ್ನೊಬ್ಬನು, ನಿಶ್ಚಯವಾಗಿ ಇವನೂ ಸಹ ಅವನ ಸಂಗಡ ಇದ್ದವನು, ಇವನು ಗಲಿಲಾಯದವನು ಎಂದು ದೃಢವಾಗಿ ಹೇಳಿದನು. ಆದರೆ ಪೇತ್ರನು, ನೀನು ಹೇಳುವುದೇನು, ನಾನು ಅರಿಯೆನಪ್ಪ ಅಂದನು. ಅವನು ಈ ಮಾತು ಆಡುತ್ತಿರುವಾಗಲೇ ಕೋಳಿ ಕೂಗಿತು. ಸ್ವಾಮಿಯು ಹಿಂತಿರುಗಿಕೊಂಡು ಪೇತ್ರನನ್ನು ದೃಷ್ಟಿಸಿ ನೋಡಿ ನೋಡಿದನು. ಆಗ ಪೇತ್ರನು, ಈ ಹೊತ್ತು ಕೋಳಿ ಕೂಗುವುದಕ್ಕಿಂತ ಮುಂಚೆ ಮೂರು ಸಾರಿ ನನ್ನ ವಿಷಯವಾಗಿ ಅವನನ್ನು ಅರಿಯೆನು ಎಂಬುದಾಗಿ ಹೇಳುವಿ ಎಂದು ಸ್ವಾಮಿ ನುಡಿದ ಮಾತನ್ನು ನೆನೆಸಿಕೊಂಡು ಹೊರಗೆ ಹೋಗಿ ಬಹು ವ್ಯಥೆಪಟ್ಟು ಅತ್ತನು. ಹಲ್ಲೆಲೂಯಾ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ನಾವು ನೋಡುವಾಗ ಅಂದರೆ ಯೇಸು ಸ್ವಾಮಿಯನ್ನು ತೆಗೆದುಕೊಂಡು ಹೋಗಿ ಏನು ಮಾಡ್ತಾರೆ, ಮಹಾಯಾಜಕನ ಮನೆಯೊಳಗೆ ತೆಗೆದುಕೊಂಡು ಹೋಗುತ್ತಿದ್ದರು. ಆ ಹೋಗುವಾಗ ಪೇತ್ರನು ದೂರದಿಂದ ಹಿಂದಿಂದೇ ಹೋಗ್ತಿದ್ದ. ಅಂಗಳದಲ್ಲಿ ನಡೆದು ಏನು ಮಾಡ್ತಾಯಿದ್ರು ಅಂದರೆ ಅಲ್ಲಿರುವಂಥ ಜನರು ಏನು ಮಾಡ್ತಾಯಿದ್ರು, ಚಳಿ ಕಾಯಿಸ್ಕೊಂಡು ಕುಳಿತಿರುವಾಗ ಪೇತ್ರನು ಕೂಡ ಹೋಗಿ ಅಲ್ಲಿ ಚಳಿ ಕಾಯಿಸ್ಕೊಂಡು ಕುಳಿತಿರುವಾಗ ಒಬ್ಬ ದಾಸಿ ಅವನನ್ನು ನೋಡಿ ಏನಂತಾಳೆ, ನೀನು ಸಹ ಅವನ ಸಂಗಡ ಇದ್ದವನಲ್ಲವೇ ಎಂದು ಕೇಳಿದಾಗ, ನಾನು ಅವನನ್ನು ಅರಿಯನಮ್ಮ ಎಂದು ಒಂದು ಪೈಲ ಸಲ ಮಾಡಿದೆ. ಮೊದಲನೇ ಸಲ ಅಲ್ಲಗಳೆದ. ಎರಡನೇ ಸಲ ಹೋಗಿ ಮತ್ತೊಬ್ಬನಿಗೆ ಕೇಳಿದಾಗ, ನೀನು ಸಹ ಅವನ ಸಂಗಡ ಇದ್ದವನೇ ಅಂದನು. ಅವಾಗ ಮತ್ತು ನಾನು ಅರಿಯನಪ್ಪ ಎಂದು ಹೇಳಿದ. ಮೂರನೇ ಸಾರ್ತಿ ಮೂರನೇ ವ್ಯಕ್ತಿ ಕೇಳಿದಾಗ ಕೂಡ ನಾನು ಅವನನ್ನು ಅರಿಯನಪ್ಪ ಎಂದು ಹೇಳಿದನು. ಹೇಳುವಾಗ ಅಲ್ಲಿ ಏನಂದರು, ಅಲ್ಲಿ ಹೋಗಿ ಅಳಿ ಅರಿಯನೆಂದು ಹೇಳುವ ಹೇಳುತ್ತಿರುವಾಗ ಏನು ಮಾಡಿದ, ಕೋಳಿ ಕೂಗಿತು. ಕೋಳಿ ಕೂಗುವಾಗ ದೇವರು ಏನು ಮಾಡಿದ, ಯೇಸು ಸ್ವಾಮಿಯನ್ನು ತಿರುಗಿಕೊಂಡು ನೋಡಿದ್ರು ಈ ಕಡೆ ಪೇತ್ರನ ಕಡೆ. ಅವಾಗ ಯೇಸು ಸ್ವಾಮಿ ಆತನನ್ನು ಪೇತ್ರನ ಕಡೆಗೆ ತಿರುಗಿ ನೋಡಿದಾಗ ಪೇತ್ರನು ಏನು ಮಾಡ್ದ ಅಂದರೆ, ಅಂದರೆ ಈ ಹೊತ್ತು ಕೋಳಿ ಕೂಗುವುದಕ್ಕಿಂತ ಮುಂಚೆ ಮೂರು ಸಾರಿ ನನ್ನ ವಿಷಯವಾಗಿ ಅವನನ್ನು ಅರಿಯನೆಂಬುದಾಗಿ ಹೇಳುವಿ ಎಂದು ಸ್ವಾಮಿ ನುಡಿದ ಮಾತು ಅವನಿಗೆ ತರ್ಕ ಜ್ಞಾಪಕ ಮಾಡ್ಕೊಂಡು ಏನು ಮಾಡ್ದ, ಬಹು ವ್ಯಥೆಪಟ್ಟು ಹೊರಗೆ ಹೋಗಿ ಏನು ಮಾಡ್ದ, ಹೊರಗಡೆ ಹೋಗಿ ಅಳ್ತಾ ಇದ್ದ, ಬಹು ಪಶ್ಚಾತ್ತಾಪ ಪಟ್ಟು ಅಳ್ತಾ ಇದ್ದ. ಅದೇ ರೀತಿ ಪ್ರಿಯರೇ, ಅಂದರೆ ಆತನ ಪೈಲೆ ಹೇಳಿದ್ದ, ನೀನು ಕೂಡ ನಾನು ಸೆರೆಮನೆಗೆ ಬರುವುದಕ್ಕೂ ಸಾಯೋದಕ್ಕೂ ಸಿದ್ಧವಾಗಿದ್ದೀನಿ ಕರ್ತನೆ ಎಂದು ಹೇಳಿದ. ಆದರೆ ಸ್ವಾಮಿ ಹೇಳಿದ್ರು, ನೀನು ನನ್ನ ವಿಷಯದಲ್ಲಿ ಮೂರು ಸಾರಿ ಅವನು ಅರಿಯನೆಂಬುದಾಗಿ ಅಲ್ಲಗಳಿ ಗಳಿಬೇಕಂತ ಹೇಳಿ ಅಂದರೆ ಯೇಸು ಸ್ವಾಮಿ ಹೇಳಿದ್ರು ಪೈಲ. ಇವಾಗ ಮೂರು ಸಾರಿ ಏನು ಮಾಡಿದ ಪೇತ್ರನು ಅಲ್ಲಗಳೆದ. ನೋಡಿ ಪ್ರಿಯ, ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ದೇವರು ದೃಢವಾಗಿ ನಾವು ಹಿಡ್ಕೋಬೇಕು. ಯಾವಾಗ ನಮ್ಮ ಸಮಯ ಯಾವಾಗಾದರೂ ಕೂಡ ನಾವು ದೇವರನ್ನು ಬಿಡ ಬಿಡೋರಾಗಿರಬಾರ್ದು.
ನಾವು ಯಾವಾಗೂ ಅರಿಯೋರ ಅರಿಯನೆಂಬುದಾಗಿರಬಾರ್ದು. ಪೇತ್ರನು ಅದನ್ನೇ ಮಾಡ್ದ ಇಲ್ಲಿ. ಆತನ ಹಂಗೆ ನೋಡಿದ್ರೆ ಯೇಸುಸ್ವಾಮಿ ಶಿಷ್ಯನು, ಆದರೆ ಇಲ್ಲಿ ಸಮಸ್ಯೆ ಹಿಂಗಿದ್ದ ಕಾಲ ಏನು ಹೇಳ್ದ ಅವನು? ನಾನು ದೇ ಆತನನ್ನು ಅರಿಯನಮ್ಮ ಎಂದು ಹೇಳಿದ. ಪ್ರಿಯರೇ, ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ನಾವು ದೇವರನ್ನು ಅಲ್ಲಗಳೆಯುವುದು ಬೇಡ. ಯಾಕೆಂದರೆ ನಮ್ಮ ಜೀವಿತದಲ್ಲಿ ಯೇಸು ಸ್ವಾಮಿ ಬಹಳ ಮುಖ್ಯ ಆದಂಥ ದೇವರು. ಯಾಕೆಂದರೆ ನಮ್ಮ ಜೀವಿತದಲ್ಲಿ ದೇವರೇ ಇಲ್ಲ ಅಂದರೆ ನಮ್ಮ ಜೀವನ ಯಾವುದಕ್ಕೂ ಉಪಯೋಗಕರವಾಗುವುದಲ್ಲ. ಅದಕ್ಕಾಗಿ ನಾವು ದೇವರಲ್ಲಿ ಇನ್ನೂ ದೃಢವಾಗಿರಬೇಕು. ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಮಿ ಆಕಾಶಗಳು ಉಂಟು ಮಾಡಿದಂಥ ದೇವ, ನಿನಗೆ ಸ್ತೋತ್ರ ಕರ್ತನೆಪ್ಪ. ಈ ಸಮಯದಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ ದೇವ, ಈ ವಿಡಿಯೋ ನೋಡ್ತಿರೋಂಥ ಪ್ರತಿಯೊಬ್ಬರು ಕರ್ತನೆ ನಿನ್ನ ದೃಢವಾಗಿ ಅವರು ನಿಲ್ಲುವಂತೆ ನೀನು ಸಹಾಯ ಮಾಡು ನನ್ನ ಕರ್ತನೆ. ಪ್ರತಿಯೊಬ್ಬರಿಗೂ ಒಳ್ಳೆಯದೇ ಆಗಲಪ್ಪ ಯೇಸುವಿನ ನಾಮದಲ್ಲಿ ತಂದೆ. ಪ್ರತಿಯೊಬ್ಬರನ್ನು ಮುಟ್ಟು, ಆಶೀರ್ವದಿಸು, ಬಲಪಡಿಸು ಕರ್ತನೆಪ್ಪ. ಪ್ರತಿಯೊಬ್ಬರನ್ನು ಕರಕ್ಕೆ ಒಪ್ಪಿಸ್ತೇನೆ ತಂದೆ, ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ. ವಿಡಿಯೋ ನೋಡ್ತಿರೋಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಬಲಪಡಿಸು ಯೇಸು ನಾಮದಲ್ಲಿ ತಂದೆ. ಆಮೇನ್, ಆಮೇನ್.